ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತಿನ ಮೊದಲನೇ ರಿಕ್ವೆಸ್ಟೆಡ್ ಬಂದು ಪರಶುರಾಮ್ ಹಾಗೂ ಸುಷ್ಮಿತಾ ಅವರು ಕಮೆಂಟ್ ಮಾಡಿ ಗರ್ಲ್ ಬೇಬಿ ನೇಮ್ ಬೇಕು ಅಂತ ಕೇಳಿದ್ದಾರೆ. ಪರಶುರಾಮ್ ಹಾಗೂ ಸುಷ್ಮಿತಾ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ಸುಮಂತ, ಪರಿಮಿತ, ಅಪೇಕ್ಷಿತ ಹಾಗೂ ರಶ್ಮಿತಾ. ಮಲ್ಲಿಕಾರ್ಜುನ್ ಹಾಗೂ ಜ್ಯೋತಿ ಅವರು ತುಂಬಾ ಸಲ ಕಮೆಂಟ್ ಮಾಡಿದ್ದೀರಾ ಬಾಯ್ ಬೇಬಿ ನೇಮ್ ಬೇಕು ಅಂತ. ಮಲ್ಲಿಕಾರ್ಜುನ್ ಹಾಗೂ ಜ್ಯೋತಿ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ಅಂಚಿತ್, ಅಂಕಿತ್, ಅಮಾತ್ಯ ಹಾಗೂ ಅಮಿತ್. ಸಂಗೀತ ಹಾಗೂ ಪ್ರಕಾಶ್ ಅವರು ಕಮೆಂಟ್ ಮಾಡಿ ಬೇಬಿ ಗರ್ಲ್ ನೇಮ್ ಬೇಕು ಅಂತ ಕೇಳಿದ್ದಾರೆ. ಸಂಗೀತ ಹಾಗೂ ಪ್ರಕಾಶ್ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ಸಾಕ್ಷಿ, ಪ್ರಣತಿ, ತನೀಶಾ, ಪ್ರಸನ್ನ ಹಾಗೂ ಸಂಪ್ರೇಕ್ಷ. ಕಾವ್ಯ ಹಾಗೂ ಹನುಮೇಶ್ ಅವರು ನನಗೆ ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕಂತ ಕೇಳಿದ್ದಾರೆ. ಸೊ ಇವರ ಹೆಸರು ಕಂಬೈನ್ ಮಾಡಿದಾಗ ಬಂದಂತ ಮಗು ಹೆಸರು ಯಶಸ್, ಯಜ್ಞೇಶ್, ಆಯುಷ್ ಹಾಗೂ ಕಲಶ್. ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.